ಜಸ್ಟ್ ಲೆಫ್ಟ್ ತಗೊಂಡೆ, ಜಸ್ಟ್ ಲೆಫ್ಟ್ ತಗೊಂಡಿರೋದು, ಜಸ್ಟ್ ಎಡ್ಜ್ ನಿಮ್ದು ಇದರಿಂದ ಸ್ವಲ್ಪ ತಗೊಂಡಿಲ್ಲ. ಆವಾಗಲೇ ನಮಗೆ ಇದಾಗಿತ್ತು, ಪಲ್ಟಿ ಆಗಿದೆ.
ಇವತ್ತು ಈ ಗುರುವಾಯನಕೆರೆಯ ಇದು ಮುಖ್ಯ ರಸ್ತೆ, ಇಲ್ಲೊಂದು ಭೀಕರವಾದ ಅಪಘಾತ ಆಗಿದೆ. ಆದರೆ ಒಂದು ಅದೃಷ್ಟವಶಾತ್ ಆ ಕಾರು ಚಾಲಕನಿಗೆ ಏನೂ ಆಗಿಲ್ಲ. ಸೊ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸೊ ಏನು ಈ ಗುರುವಾಯನಕೆರೆಯಿಂದ ಕಾರ್ಕಳ ಕಡೆಗೆ ಹೋಗುವಂಥ ಈ ರಸ್ತೆ ಪಕ್ಕದಲ್ಲೇ ಈ ಒಂದು ಆಡ್ಲಾಕ್ಸ್ ಒಂದು ಫ್ಯಾಕ್ಟ್ರಿ ಇದೆ. ಅದರ ಪಕ್ಕದಲ್ಲಿರುವಂಥ ಈ ಒಂದು ಸಣ್ಣ ಕಂದಕ ಏನಿದೆ, ಅಲ್ಲಿಂದ ಈ ಒಂದು ರಸ್ತೆಯಲ್ಲಿ ಯಾವುದೇ ತಡೆಗೋಡೆ ಇಲ್ಲ. ಆ ಕಾರಣದಿಂದಾಗಿ ಆ ಒಂದು ಚಾಲಕನಿಗೆ ನಿಯಂತ್ರಣ ತಪ್ಪಿ ಸೊ ಸಣ್ಣ ಒಂದು ಟರ್ನ್ ತಗೋಬೇಕಾದ್ರೆ ಆ ಒಂದು ಆಯ ತಪ್ಪಿ ಕೆಳಗಿರುವಂಥ ಈ ಸಣ್ಣ ಒಂದು ಕಂದಕಕ್ಕೆ ಬಿದ್ದಿದೆ. ಸೊ ನೋಡ್ಬೋದು, ಈ ದೃಶ್ಯಾವಳಿ ನೋಡಿದಾಗ ಅದೆಷ್ಟು ಭೀಕರವಾದ ಅಪಘಾತ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಸಂಪೂರ್ಣವಾಗಿ ಈ ಇಕೋ ಸ್ಪೋರ್ಟ್ ಗಾಡಿ ಸಂಪೂರ್ಣವಾಗಿ ಮಗುಚಿ ಬಿದ್ದಿದೆ. ಇದು ನೋಡಿದಾಗ ನಿಜ ಕೂಡ ಯಾವುದೇ ಒಬ್ಬ ಚಾಲಕ ಆಗಿರ್ಬೋದು, ಸೊ ಪ್ರಾಣಾಪಾಯದ ಉಳಿಯುವುದೇ ಒಂದು ನಿಜ ಕೂಡ ಸಾಧ್ಯವಿಲ್ಲ. ಆ ಥರದ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಕಾರು ಬಿದ್ದಿದೆ. ಸೊ ಇದರ ಕಾರು ಚಾಲಕ ಈ ಕಾರಲ್ಲಿ ಒಬ್ಬರೇ ಇದ್ರು ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಇದರ ಕಾರು ಚಾಲನೆ ಮಾಡ್ತಿರುವಂಥ ಚಾಲಕ ಕೂಡ ಇದ್ದಾರೆ. ಸೊ ಕಾರು ಮಾಲೀಕ ಆಶುತೋಷ್ ಇದ್ದಾರೆ. ಸೊ ಆಶುತೋಷ್ ಸರ್ ಆ್ಯಕ್ಚುಲಿ ಏನಾಯ್ತು ಸರ್? ನೀವು ಯಾವ ಕಡೆಯಿಂದ ಬರುವಂಥವ್ರು? ಸೊ ಆ್ಯಕ್ಚುಲಿ ಏನಾಯ್ತು ಸರ್?
ಮೇಡಮ್, ಆ ಕಡೆ ಒಂದು ಗಾಡಿ ಓವರ್ಟೇಕ್ ಮಾಡ್ತಾಯಿತ್ತು. ಸೊ ನಾನು ಜಸ್ಟ್ ಲೆಫ್ಟ್ ತಗೊಂಡೆ, ಜಸ್ಟ್ ಲೆಫ್ಟ್ ತಗೊಂಡಿರೋದು, ಜಸ್ಟ್ ಎಡ್ಜ್ ನಿಮ್ದು ಇದರಿಂದ ಸ್ವಲ್ಪ ತಗೊಂಡಿಲ್ಲ. ಆವಾಗಲೇ ನಮಗೆ ಇದಾಗಿತ್ತು, ಪಲ್ಟಿ ಆಗಿದೆ.
ಓಕೆ, ಸೊ ಇದಕ್ಕೆ ಏನು ಕಾರಣ ಇರ್ಬೋದು ಸರ್? ಆ್ಯಕ್ಚುಲಿ ಇದು ಸಾವಿರಾರು.
ಮೇಬಿ ಮೇಡಮ್ ನೋಡಿ, ಇದು ರೂಟ್ ನೋಡಿ ಹೆಂಗಿದೆ ಅಂತ ಆಮೇಲೆ ನೀವು ಹೇಳಿ. ನಿಮಗೆ ಎಡ್ಜ್ ಅಂತ ಕೊಟ್ಟಿದ್ದೀರಾ ರೋಡ್ಗೆ, ಆಮೇಲೆ ಏನಾದರೂ ತಡೆಗೋಡೆ ಕೊಟ್ಟಿದ್ದೀರಾ? ನೀವು ಏನಾದರೂ ಕೊಟ್ಟಿದ್ದೀರಾ ಹೇಳಿ. ಏನು ಕೊಟ್ಟಿಲ್ಲ ನೀವು. ಅಲ್ಲಿ ಬರಬೇಕಾದ್ರೆ ಜಸ್ಟ್ ನೋಡಿ, ಅದನ್ನು ನೀವು ಅಬ್ಸರ್ವ್ ಮಾಡಿ ಆಮೇಲೆ ಹೇಳಿ.
ಸೊ ನೀವು ಎಲ್ಲಿಂದ ಬರುವಂಥವ್ರು ಸರ್ ಆ್ಯಕ್ಚುಲಿ?
ಮೇಡಮ್, ನಾವು ಗುರುವಾಯನಕೆರೆಯಿಂದ ನಾವು ಇಲ್ಲಿ ಪೆಟ್ರೋಲ್ ಪಂಪಿಗೆ ಇಲ್ಲಿ ಫ್ಯೂಲ್ ಹಾಕಲಿಕ್ಕೆ ಅಂತ ಹೊರಟಿರೋದು.
ಹಾಂ ಹಾಂ
ಹೊರಟಿರ್ಬೇಕಾದ್ರೆ ಜಸ್ಟ್ ಅಲ್ಲಿ ಬೇಕಾದರೆ ನೀವು ನೋಡಿ ಬೇಕಾದರೆ ಎಲ್ಲ ಅಲ್ಲಿ ಜಸ್ಟ್ ಸ್ಲಿಪ್ ಆಗಿರೋದು. ಸ್ಲಿಪ್ ಆಗಬೇಕಾದ್ರೆ ನಾನು ಹೊಡಿಬೇಕಾದ್ರೆ ಒಂದು ಸ್ವಲ್ಪನಾದ್ರೂ ಲ್ಯಾಂಡ್ ಇರಬೇಕಿತ್ತು, ಲ್ಯಾಂಡ್ ಇರಲಿಲ್ಲ.
ಹ್ಞೂ.
ಆಮೇಲೆ ಪಲ್ಟಿ ಆಗಿರೋದು.
ಸೊ ಆ್ಯಕ್ಚುಲಿ ಆ ಟೈಮಲ್ಲಿ ಆ್ಯಕ್ಚುಲಿ ನಿಮ್ಗೆ ಏನಾದರೂ ಏಟಾಯ್ತಾ ಸರ್? ಕೈ ಕಾಲಿಗೆ ಏನಾದರೂ ಆಯ್ತಾ?
ಮೇಡಮ್, ತೊಂದರೆ ಇಲ್ಲ, ಪರವಾಗಿಲ್ಲ, ಏನು ಮಾಡೋಕ್ಕಾಗತ್ತೆ.
ಓಕೆ. ಸೊ ಬಿದ್ದಿರುವಂಥ ಆ ಕಾರ್ನ ಸ್ಥಿತಿ ನೋಡಿದಾಗ ನೋಡ್ಬೋದು, ನಿಮಗೆ ವನೀಶ್ ತೋರಿಸ್ತಾ ಇದ್ದಾರೆ. ಈಗ ಅದನ್ನು ಎತ್ತುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ನೋಡಿದಾಗ ನಿಜ ಕೂಡ ಒಬ್ಬ ಯಾರೇ ಆಗಿರ್ಬೋದು, ಪುಣ್ಯಕ್ಕೆ ನೀವು ಒಬ್ಬರೇ ಇದ್ರಿ. ಸೊ ಇನ್ಯಾರಾದ್ರೂ ಇರ್ತಿದ್ರು ಕೂಡ ಏನಾದರೂ ಒಂದು ಅಪಾಯ ಆಗ್ತಾ ಇತ್ತಲ್ವಾ ಸರ್?
ಹೌದು ಹೌದು ಮೇಡಮ್, 200% ಮೇಡಮ್. ಯಾಕಂತ ಹೇಳಿದರೆ ನಾನು ಸೀಟ್ ಬೆಲ್ಟ್ ಹಾಕಿ ಓಕೆ ಸೇಫ್ ಆಗಿದ್ದೆ. ಆಗ ಆ ಸೀಟ್ ಬೆಲ್ಟ್ ಹಾಕಿ ಸೇಫ್ ಆಗಿರೋದ್ರಿಂದ ನಾನು ಲಿಫ್ಟ್ ಆಗಿ ಹಿಂಗೆ ಇದ್ದೆ, ಲಾಕ್ ಆಗಿ.
ಹ್ಞೂ
ಆಮೇಲೆ ಅವರು ಮನೆಯವರು ಬಂದರು, ಇಲ್ಲಿ ಪಕ್ಕದ ಮನೆಯವರು ಬಂದರು, ನಾನು ಲಿಫ್ಟ್ ಮಾಡಿ ಎಳೆದ್ರು.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾನು ಅಂದ್ಕೊಂಡಿರೋ ಪ್ರಕಾರ ಇಲ್ಲ ಅಂತ ಹೇಳಿದರೆ I am
ಇವತ್ತೇನಾದರೂ ಒಂದು ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆ.
purely death zone ಆಗಿದೆ 100%. ಇವಾಗ ಒಂದು ಎಷ್ಟು ಇದೆ ಇದು? ಮೇ ಬಿ ಒಂದು ನನ್ನ ಪ್ರಕಾರ ಒಂದು 3 ಫೀಟ್ ಇದೆ.
3 ಫೀಟ್ ಅದು ಇದೆ, ಹೌದು, 3-4 ಫೀಟ್ ಅದು ಇದೆ.
100%. 3 ಫೀಟಿಗೆ ಬಿದ್ದರೆ ಅದು ಗೊತ್ತಲ್ಲ ನಿಮಗೆ.
ಹೌದು, ಅದು ಕೂಡ ಮಗುಚಿ ಬಿದ್ದಿದೆ sir car.
100% madam,
so ಸ್ವಲ್ಪ ಇನ್ನೂ ಸ್ಕಿಡ್ ಆದ ಕೂಡ ಇದು ಕೂಡ ಇಳಿಜಾರು ನೋಡ್ಬೋದು ನೀವು. ಈ ಕಾರು ಬಿದ್ದಂತ ಜಾಗ ಇದೆಯಲ್ಲ, ಅದು ಕಂಪ್ಲೀಟ್ ಇಳಿಜಾರು. ಸೊ ಅದು ಹಾಗೆ ಒಂದು ಸ್ವಲ್ಪ ನೇರವಾಗಿ ಅಲ್ಲಿ ಮನೆ ಕೂಡ ಇದೆ. ಸೊ ಇನ್ನೂ ಪಲ್ಟಿ ಆಗ್ತಿದ್ರೆ ಅದು ಇನ್ನೂ ಪಲ್ಟಿಯಾಗಿ ಹೋಗುವ ಸಾಧ್ಯತೆ ಕೂಡ ಇತ್ತು.
200%, 200 ಮೇಡಮ್. ಯಾಕಂತ ಹೇಳಿದರೆ ಅವರು ಒಂದು ರೋಡ್ ಮಾಡಬೇಕಾದ್ರೆ ಅವ್ರದ್ದೊಂದು ಇದು ಹಾಕಿರ್ತಾರೆ, ಅದನ್ನೊಂದು ಕಾಪಾಡಬೇಕು. ಯಾವ ಥರ ಒಂದು ಹೇಗಿರಬೇಕು ರೋಡು, ಅದ್ರ ರೂಲ್ಸು ಅದನ್ನೆಲ್ಲ ಕಾಪಾಡಬೇಕಿತ್ತು. ತೊಂದರೆ ಇಲ್ಲ, ನಮಗೆಲ್ಲ ಬಿದ್ದರೆ ಪರವಾಗಿಲ್ಲ. ಏನಂತ ಹೇಳಿದರೆ ನಾವು ಯಾರ ಹತ್ರನೂ ಕೇಳೋಕ್ಕಾಗಲ್ಲ, ಕೇಳಿದರೆ ಏನು ಮಾಡೋಕ್ಕಾಗಲ್ಲ.
ಸೊ ಈಗ ಕಾರು ಸಂಪೂರ್ಣ ಡ್ಯಾಮೇಜ್ ಆಗಿದೆ. ಎಷ್ಟು ವರ್ಷ ಆಯ್ತು ಸರ್ ಈ ಗಾಡಿ ತಗೊಂಡು?
ಮೇಡಮ್, ನಾನು ಇದು ಗಾಡಿ ತಗೊಂಡು 4-5 ಇಯರ್ಸ್, 5 ಇಯರ್ ಆಗಿರೋದು ಅಷ್ಟೇ.
ಓಕೆ, ಸೊ ಈಗ ದೊಡ್ಡ ಡ್ಯಾಮೇಜ್ ಆಗಿದೆ ಸರ್
ಹೌದು ಮೇಡಮ್,
ಕಾರು. ಈಗ ಡ್ಯಾಮೇಜ್. ಓಕೆ, ನೀವು ಒಂದು ಇವತ್ತು ಬದುಕುಳಿದಿರೋದೇ ದೊಡ್ಡ ದೇವರ ವರ ಅಂತಲೇ ಹೇಳ್ಬೋದಲ್ಲ.
200% madam, seriously seriously madam, ಅದು ನೀವು ಹೇಳಿರೋದು ಪಕ್ಕ. ಯಾಕಂತ ಹೇಳಿದರೆ ಆ ಥರ ಸ್ಪಾಟಿಗೆ ಒಂದು 3 ಫೀಟಿಗೆ ಬಿದ್ದು ನಾವು ಬದುಕಿರೋದೇ ಒಂದು ಟಾಪು.
ಹೌದು. ಸೊ ಒಂದು ಸಣ್ಣ ಪುಟ್ಟ ಗಾಯ ಕೂಡ ಆಗಿಲ್ಲ. ನೀವು ಸೀಟು ಬೆಲ್ಟ್ ಹಾಕಿದ ಒಂದೇ ಒಂದು ಕಾರಣಕ್ಕೋಸ್ಕರ.
ಇಲ್ಲ ಮೇಡಮ್, ಅಲ್ಲ ಮೇಡಮ್, ಅದು ಸೆಕ್ಯೂರಿಟಿ ಹಂಗೆ ಇದೆ ಗಾಡಿದ್ದು. ಆ್ಯಕ್ಚುಲಿ ಅದಕ್ಕೆ ಸೀಟ್ ಬೆಲ್ಟ್ ಹಾಕಿ ನನಗೆ ಆ ಥರ ಸೆಕ್ಯೂರ್ ಮಾಡಿರೋದು.
ಏರ್ ಬಲೂನ್ ಕೂಡ.
ಶಕ್ತಿನಗರ ತನಕ ತಡೆಗೋಡೆ ಮಾಡಬೇಕು. ರೋಡಲ್ಲಿ ಗಾಡಿ ಗೊತ್ತಾಗುದಿಲ್ಲ, ಸೈಡಲ್ಲಿ ದೊಡ್ಡ ದೊಡ್ಡ ಗುಂಡಿ ಇರ್ತದೆ. ಈಗ ನೋಡಿ, ಆಕ್ಚುಲಿ ಇದು ಅದೇ ಥರ ಇದು ತಡೆಗೋಡೆ ಇದ್ರೆ ಅದ್ರಲ್ಲಿ ನಿಲ್ತದೆ ಬಂದಲ್ಲಿ.
ಕರೆಕ್ಟ್, ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದ್ರು.
ಇಲ್ಲ ಮೇಡಮ್, ಏನು ಗೊತ್ತಾ, ನಾನು ಜಸ್ಟ್.
ತಪ್ಪಿದ್ರು ಜಸ್ಟ್ ಗುಂಡಿಗೆ ಬೀಳ್ತದೆ.
ಸೊ ನೋಡ್ಬೋದು, ಇವ್ರು ಹೇಳೋ ಪ್ರಕಾರ ಈ ಒಂದು ರಸ್ತೆ ಬದಿಯಲ್ಲಿ ಯಾವುದೇ ತಡೆಗೋಡೆ ಇಲ್ಲ, ಯಾವುದೇ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಕೂಡ ಇಲ್ಲಿ ಇಲ್ಲ. ಏನೋ ಸ್ವಲ್ಪ ಗ್ರಿಪ್ ತಪ್ಪಿ ನಾವು ಟರ್ನ್ ತಗೊಂಡು ಕೂಡ ಅಥವಾ ಹೊಸೊಬ್ಬರು ಯಾರಾದರೂ ಈ ರಸ್ತೆ ಮೂಲಕ ಬಂದ್ರ ಅಂತ ಹೇಳಿದ್ರೆ ಅವ್ರಿಗೆ ನಿಜ ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ಈ ಒಂದು ಕರ್ವ್ ರಸ್ತೆಯಲ್ಲಿ ಯಾವುದೇ ತಡೆಗೋಡೆ ಇಲ್ಲ. ಹಾಗಾಗಿ ಈ ನಂಗೂ ಕೂಡ ಇದೇ ಕಾರಣಕ್ಕೋಸ್ಕರ ನನಗೆ ಇದು ಯಾವುದೇ ತಡೆಗೋಡೆ ಇಲ್ಲ, ಇಲ್ಲಿ ಯಾವುದೇ ಒಂದು ಸೇಫ್ಟಿ ಇಲ್ಲ. ಹಾಗೆ ಸಣ್ಣ ನಿಯಂತ್ರಣ ತಪ್ಪಿದ ಕಾರಣಕ್ಕೋಸ್ಕರ ಇವತ್ತು ಕಾರು ಈ ರೀತಿಯಾಗಿ ಬಿದ್ದಿದೆ. ಸೊ ಏನೋ ಒಂದು ಅದೃಷ್ಟವಶಾತ್ ಆ ಕಾರಲ್ಲಿ ಆ ರೀತಿಯ ಸೇಫ್ಟಿ ಇರೋ ಕಾರಣಕ್ಕೋಸ್ಕರ ನಾನಿವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದೇನೆ ಅಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಈಗ ನೋಡ್ಬೋದು, ಪ್ರತಿಯೊಬ್ಬರು ಕೂಡ ಇಲ್ಲಿ ಈ ಕಾರನ್ನು ಎತ್ತುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲ ಊರವರು ಸೇರ್ಕೊಂಡಿರ್ಬೋದು ಅಥವಾ ಈ ಗ್ರಾಮಸ್ಥರು ಸೇರ್ಕೊಂಡು ಎಲ್ಲರೂ ಕೂಡ ಆ ಕಾರನ್ನು ಎತ್ತುವಂಥ ಕೆಲಸವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಪುಣ್ಯಕ್ಕೆ ಈ ಒಂದು ಆಶುತೋಷ್ ಅನ್ನುವಂಥವ್ರು ಪ್ರಾಣಾಪಾಯದಿಂದ ಇವತ್ತು ಬದುಕುಳಿದಿದ್ದಾರೆ. ಕ್ಯಾಮ್ರಾಮನ್ ವನೀಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ.